ಹೇಗಿದೆ ನುಗ್ಗೆ ಸೊಪ್ಪಿನ ಪಲ್ಯ ಮೊಟ್ಟೆ ಹಾಕಿ? ಚೆನ್ನಾಗಿದೆಯಾ?
ಸೂಪರಾಗಿದೆ. ಕಹಿ ಗೊತ್ತಾಗಲ್ಲ, ಕಹಿ ಇಲ್ಲ, ಮಾಮೂಲಿ ಸೊಪ್ಪು ತಿಂದಂಗೆ ಆಗುತ್ತೆ.
ಹೌದಾ? Hi friends, welcome to my YouTube channel. ಇವತ್ತು ನಾವು ಮಾಡ್ತಾಯಿದ್ದೀವಿ ನುಗ್ಗೆ ಸೊಪ್ಪು. ಮಕ್ಕಳೆಲ್ಲ ತಿನ್ನಲ್ಲ, ಕಹಿ ಇದೆ ಅಂತ ಹೇಳ್ಬಿಟ್ಟು, ಹಾಗಾಗಿ ನಾನು ಕಹಿ ಇಲ್ಲದೆ ನುಗ್ಗೆ ಸೊಪ್ಪು ಪಲ್ಯ ಮಾಡ್ತಾಯಿದ್ದೀನಿ ಮೊಟ್ಟೆ ಹಾಕಿ. ಹೇಗೆ ಮಾಡಿದೆ ಅಂತ ನೋಡಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಫಸ್ಟಿಗೆ ಇಲ್ಲಿ ನಾನು ಎರಡು ಕಟ್ ನುಗ್ಗೆ ಸೊಪ್ಪನ್ನ ಕ್ಲೀನಾಗಿ ಬಿಡಿಸ್ಕೊಬಿಟ್ಟು ಎರಡು ಸಲ ವಾಶ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು, ಉಪ್ಪು ಹಾಕೋಬಿಟ್ಟು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಈರುಳ್ಳಿ, ಕರಿಬೇವು ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ ಮತ್ತು ಒಂದು ಏಳರಿಂದ ಎಂಟು ಮೊಟ್ಟೆ, ಎರಡು ಟೊಮೊಟೊ ಇಷ್ಟು ತಗೊಳ್ಳಿ. ಟೊಮೊಟೊನ ರುಬ್ಕೋಬೇಕಾಗುತ್ತೆ. ಇನ್ನೊಂದು ಕಡೆ ಬಾಣಲಿ ಇಟ್ಕೊಳ್ಳಿ. ಬಾಣಲಿ ಇಟ್ಕೊಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇಷ್ಟು ಹಾಕೋಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಾಲ್ಟು ಸಹ ಸೇರಿಸ್ಕೊಳ್ಳಿ. ಆನಂತರ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಸಖತ್ತಾಗಿರುತ್ತೆ ಟೇಸ್ಟು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಥರ ಮಾಡ್ಕೊಳ್ಳಿ. ಇನ್ನು ಮಕ್ಕಳು ಎಲ್ಲ ತಿಂತಾರೆ, ಕಹಿ ತಿನ್ನಲ್ವಲ್ಲ ಅವರೆಲ್ಲ ತಿಂತಾರೆ ನುಗ್ಗೆ ಸೊಪ್ಪನ್ನ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ ಒಂದು ಸ್ಪೂನು. ನೀಟಾಗಿ ಫ್ರೈ ಆಗಬೇಕು ಇದು. ಇವಾಗ ಎರಡು ಟೊಮೊಟೊನ ಸಣ್ಣದಾಗಿ ರುಬ್ಕೊಂಡಿದ್ದೀನಿ, ಅದನ್ನು ಸಹ ಹಾಕೊಳ್ಳೋಣ. ಇನ್ನೊಂದು ಕಡೆ ನುಗ್ಗೆ ಸೊಪ್ಪು ಬೆಂದಾಗಿದೆ ನೋಡಿ. ಇದನ್ನು ಇವಾಗ ಆಫ್ ಮಾಡ್ಕೊಳ್ಳೋಣ. ಈ ಥರ ಬೇಯಿಸೋದ್ರಿಂದ ಕಹಿ ಅಂಶ ಎಲ್ಲ ನೀರಲ್ಲೇ ಬಿಟ್ಕೊಳ್ಳುತ್ತೆ. ಆವಾಗ ಮಕ್ಕಳಿಗೆ ತಿನ್ನೋದಕ್ಕೆ ಕಹಿ ಅಂಶ ಸಿಗೋದಿಲ್ಲ ಪಲ್ಯದಲ್ಲಿ, ಚೆನ್ನಾಗಿರುತ್ತೆ. ನೀಟಾಗಿ ಫ್ರೈ ಆದ ನಂತರ ಮೊಟ್ಟೆನ ಅದರೊಳಗಡೆ ಹಾಕೊಳ್ಳೋಣ. ನೀಟಾಗಿ ಸೀದಾಗಿ ನೋಡ್ಕೊಬಿಟ್ಟು ತಿರುಗಿಸ್ಕೊಳ್ಳಿ. ಲೋ ಫ್ಲೇಮ್ ಮಾಡ್ಕೊಬಿಟ್ಟು ತಿರುಗಿಸ್ಕೊಳ್ಳಿ, ಇಲ್ಲಾಂದರೆ ಸೀಯುತ್ತೆ ಮೊಟ್ಟೆ.
ಇವಾಗ ಸೊಪ್ಪನ್ನ, ಬೇಯಿಸಿರೋಂಥ ಸೊಪ್ಪನ್ನ ಸೋಸೆ ಜರಡಿ ಇರುತ್ತಲ್ಲ ಆ ಥರದ್ರಲ್ಲಿ ಹಾಕೊಳ್ಳೋಣ. ಲೈಟಾಗಿ ನೀರಿದ್ದರೆ ಏನೂ ಆಗಲ್ಲ, ಅದು ಈ ಪಲ್ಯದಲ್ಲೇ ಸೀಕೊಳ್ಳುತ್ತೆ ಮತ್ತು ಉಡಿ ಉಡಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಚಪಾತಿಗೆ ಮಾತ್ರ ಕಾಂಬಿನೇಷನ್ ಸೂಪರಾಗಿರುತ್ತೆ. ನೀಟಾಗಿ ತಿರುಗಿಸ್ಕೊಳ್ಳಿ. ಮೊಟ್ಟೆ ಸೊಪ್ಪು ಎರಡು ಮಿಕ್ಸ್ ಆಗೋ ಹಾಗೆ ಕ್ಲೀನಾಗಿ ತಿರುಗಿಸ್ಕೊಳ್ಳಿ. ಅರ್ಧ ಸ್ಪೂನು ಖಾರದ ಪುಡಿ ಹಾಕ್ಕೊಳ್ಳಿ. ಹಾಕೋಬಿಟ್ಟು ನೀಟಾಗಿ ಮಿಕ್ಸ್ ಆಗೋ ಹಾಗೆ ತಿರುಗಿಸ್ಕೊಳ್ಳಿ. ಆಮೇಲೆ ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರಿನಂಶ ಇದ್ದರೆ ಒಂದೆರಡು ನಿಮಿಷ ಲೋ ಫ್ಲೇಮ್ ಇಟ್ಕೊಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಇವಾಗ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ. ಒಂದು ಚೂರು ಲೈಟಾಗೂ ಸಹ ಕಹಿ ಇರಲ್ಲ, ಯಾಕೆ ಅಂದರೆ ಅದು ನಾವು ಸೊಪ್ಪು ಬೇಯಿಸಿರ್ತೀವಲ್ಲ ಆ ನೀರಲ್ಲೇ ಬಿಟ್ಕೊಂಡಿರುತ್ತೆ. ಆ ನೀರನ್ನು ಸಹ ನೀವು ವೇಸ್ಟ್ ಮಾಡಬೇಡಿ, ಅದರಲ್ಲೇ ಆರೋಗ್ಯ ಇರೋದು. ಹಾಗಾಗಿ ಅದನ್ನು ಸಹ ಕುಡೀರಿ, ಆವಾಗ ಖಂಡಿತ ಆರೋಗ್ಯನೂ ಚೆನ್ನಾಗಿರುತ್ತೆ, ಸೊಪ್ಪಿನಂಶನೂ ದೇಹಕ್ಕೆ ಸೇರುತ್ತೆ. ನೋಡಿ, ಈ ಥರ ಇದೆ ಪಲ್ಯ. ಚಪಾತಿ ಜೊತೆ ಮಾತ್ರ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. Thank you for watching.